ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಜನನ ಮರಣ ರಹಿತ ಜಂಗಮಕ್ಕೆ ಬೆಳಗಿರಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಾನೇನೆಂಬುದ ಬೇಡಿರೆ.
After harvesting of the intercrops, write down.
ಅಂತರ್ಬೆಳೆಗಳನ್ನ ಕೊಯ್ಲಾದ ನಂತರ,
After harvesting of intercrops,
ಅಂತರ್ಬೆಳೆಗಳ ಕೊಯ್ಲಾದ ನಂತರ
remove the seed, pods and fruits.
ಅದರಿಂದ ಕಾಳು, ಹಣ್ಣು ಮತ್ತೆ ಅದ್ರ ಕಡ್ಡಿಗಳನ್ನ, ಅದ್ರ ಧಾನ್ಯಗಳನ್ನ ಬೇರ್ಪಡಿಸಿ
And waste residues should be applied on the soil as a mulching.
ಅದರುಳಿದಂತ ಮತ್ತೆ ಪಳವಳಿಕೆಗಳನ್ನ ನಮ್ಮ ಭೂಮಿಯ ಹೊದಿಕೆಯಾಗಿ ಬಳಸಿ.
Okay.
ಸರಿ.
After completion of the life cycle of vegetables,
ತರಕಾರಿಗಳ ಜೀವನ ಅಥವಾ ಒಂದು ಸಲದ ತರಕಾರಿಯನ್ನ ಕುಯ್ಲಾದ ಮೇಲೆ
cut down the plant and mulch.
ಅದರಲ್ಲಿ ತರಕಾರಿಯನ್ನ ಕುಯ್ದಾದಂತ ಉಳಿದಂತ ಗಿಡಗಳನ್ನ ಕುಯ್ದು ಅವುಗಳನ್ನು ಹೊದಿಕೆಯಾಗಿ ಬಳಸಿ.
Togri, nugge, drumstick and pigeon pea.
ತೊಗರಿ ಮತ್ತೆ ನುಗ್ಗೆ.
Cut down the lower branches. Lower branches.
ಕೆಳಗಿನ ಭಾಗದ ಕೊಂಬೆಗಳು ಅಥವಾ ರೆಂಬೆಗಳನ್ನ ಕತ್ತರಿಸಿ.
In small pieces and mulch.
ಅವನ್ನ ತುಂಡಾಗಿ ಕತ್ತರಿಸಿ ಅವನ್ನು ಕೂಡ ಹೊದಿಕೆಯಾಗಿ ಬಳಸಿ.
After harvesting of onion, garlic, you will get the residues for mulching.
ಈರುಳ್ಳಿ ಬೆಳ್ಳುಳ್ಳಿಯನ್ನ ಕಿತ್ಕೊಂಡು ಹೋದ್ಮೇಲೆ ಭೂಮಿಯಿಂದ ತಕ್ಕೊಂಡು ಆದ್ಮೇಲೂ ಕೂಡ ಅದರಲ್ಲೂ ಕೂಡ ಅದರ ಉಳಿಕೆಗಳು ಬರ್ತದೆ.
After harvesting of turmeric within 8 months, you will get tremendous mulching material by the leaves.
ನೀವು ಅರಿಶಿನ ಕಿತ್ತ ಮೇಲೆ ಅದರಲ್ಲೂ ಸಾಕಷ್ಟು ನಮ್ಮ ಗಿಡ ಅರಿಶಿನದ ಮೇಲಿದ್ದಂಥ ಗಿಡದ ಎಲೆ ಸೊಪ್ಪು ತರಗು ಸಿಗುತ್ತೆ. ಅದನ್ನು ಕೂಡ ನೀವು ಹೊದಿಕೆಯಾಗಿ ಬಳಸಿ.
After harvesting the millet residues, we have to utilize as a mulching.
ನಾವು ತಗೊಳ್ಳುವಂತ ಕಿರಿಧಾನ್ಯಗಳು ಅಥವಾ ಸಿರಿಧಾನ್ಯಗಳು ಅಂತ ಏನ್ ಹೇಳ್ತಿದೀವಿ, ಅದರ ಕುಯ್ಲಾದ ಮೇಲೆ ನಮಗೆ ಉಳಿಯುವಂತ ಸೆತ್ತೆಯನ್ನು ಕೂಡ ನಾವು ಇದಕ್ಕೆ ಹೊದಿಕೆಯಾಗಿಯೇ ಬಳಸಬೇಕು.
Every month, we will get the mulching material from the coconut
ಪ್ರತಿ ತಿಂಗಳು ತೆಂಗಿನಿಂದ ನಮಗೆ ಹೊದಿಕೆಗೋಸ್ಕರ ತೆಂಗಿನ ಗರಿ ಅಥವಾ ಮೊಟ್ಟೆಗಳು ಸಿಗ್ತದೆ.
and areca nut.
ಅಡಿಕೆ ಗಿಡದಿಂದ ಕೂಡ ಸಿಗುತ್ತೆ.
After harvesting of the pigeon pea, togri, cut down the branches. Don't remove the plant. Cut down the branches, mulch.
ತೊಗರಿಯನ್ನ ಕೊಯ್ದಾದ ನಂತರ ಗಿಡವನ್ನ ಕಡಿಬೇಡಿ. ಅದು ಕೆಳಗಡೆ ಇರೋ ಭಾಗದ ಕೊಂಬೆಗಳನ್ನ ಮಾತ್ರ ಕತ್ತರಿಸಿ, ಆ ಕೊಂಬೆಗಳನ್ನ ತುಂಡು ತುಂಡಾಗಿ ಕತ್ತರಿಸಿ ಅದನ್ನು ಕೂಡ ನೀವು ಹೊದಿಕೆಯಾಗಿ ಬಳಸಿ.
And they start to grow. Again you get the pods.
ಕತ್ತರಿಸಿದ ಕೊಂಬೆಗಳಾದ್ಮೇಲೆ ಮತ್ತೆ ಹೊಸದಾಗಿ ಚಿಗುರು ಬಂದು ಮತ್ತೆ ತೊಗರಿ ಇನ್ನೊಂದು ಸಲಕ್ಕೆ, ಮುಂದಿನ ವರ್ಷಕ್ಕೆ ಅಥವಾ ಇನ್ನೊಂದು ಸಲಕ್ಕೆ ಅದು ಫಲ ಬಿಡೋದಕ್ಕೆ ತಯಾರಾಗ್ತದೆ.
Okay.
ಸರಿ.
ಜ್ಞಾನಪೂರ್ಣ ಜಗಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಿರ್ಮಲವಾದ ಮನವೇ ಕರ್ಪೂರದಾರತಿ.